ನಾವು ಡಿಮ್ಯಾಂಡ್ ಮಾಡ್ತಾ ಇರೋದೇನು, ಎಮ್ ಎಸ್ ಪಿ ಏನಿದೆ ಅದು ಕೊಡಬೇಕು, ಖರೀದಿ ಕೇಂದ್ರಗಳನ್ನ ತೆರೀಬೇಕು, ಸಂಬಂಧಪಟ್ಟಂಥ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಪರ್ಸನಲೈಸ್ ಆಗಿ ಇನ್ಶೂರೆನ್ಸನ್ನು ಕ್ಲೈಮ್ ಮಾಡೋ ರೀತಿ ಆಗಬೇಕು. ನಂದು ಒಂದು ಎಕರೆ ಜಮೀನಿದೆ, ನನಗೇನು ನಷ್ಟವಾಗಿದೆ ನನಗೆ ಕೊಡಿ. ಬೇರೆಯವ್ರ ಜಮೀನಿಗೆ ಅಳತೆ ಮಾಡಿ ತೂಕ ಮಾಡಿ ಮಾಡಿಬಿಟ್ಟು ಎಂಟೈರ್ ಹೋಬ್ಳಿನಲ್ಲಿ ಎಂಟೈರ್ ತಾಲೂಕಿನಲ್ಲಿ ನಷ್ಟ ಆಗಿಲ್ಲ ಅಂತೇಳಿ ಒಬ್ಬನ ತೂಕ ಮಾಡಿ ಲೆಕ್ಕ ಮಾಡಿ ಹೋಗ್ಬಿಟ್ರೆ ಒಂದು ತಾಲೂಕಲ್ಲಿ ಎಷ್ಟು ಊರು ಬರ್ತದೆ, ಎಷ್ಟು ಜನ ಬರ್ತಾರೆ, ಎಲ್ಲರಿಗೂ ನಷ್ಟ ಆಗುತ್ತೆ. ಅದರಿಂದ ನಾವು ನೀವು ಕೂಡ ಪ್ರಜಾಪ್ರಭುತ್ವದೊಳಗೆ ನಮ್ಮ ರೀತಿಯ ಹೋರಾಟ ಮಾಡೋದಿದೆ. ಸರ್ಕಾರದ ಜೊತೆಯಲ್ಲಿ ನೀವು ವಿಚಾರಗಳನ್ನ ಮತ್ತು ಕಾನೂನು ನೀತಿ ನಿಯಮಗಳನ್ನ ಮಾಡುವಾಗ ಈ ಸಂದರ್ಭಗಳು ಬರಲಿ ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್. ಜೊತೆಗೆ ಏನು ಕಬ್ಬು ಖರೀದಿ ಮಂಡಳಿ ಇದೆ,
ಸ್ಟ್ರೆಂಥನ್ ಮಾಡೋಕ್ಕೆ ಏನೇನು ಪಾಸಿಬಿಲಿಟಿ ಇದೆ, definitely will raise our voice in the government, in the cabinet, whatever the forum.
ಜೊತೆಗೆ ಸರ್ ಕಬ್ಬು ಎಲ್ಲಿ ಸರ್ ಜೋಬು ಬರ್ತಾ ಇಲ್ವಲ್ಲ ಸರ್?
ಬರುತ್ತೆ, don't worry.
Masala dosa hotel ಅದ ತಿನ್ನಕ್ಕೆ ಬರ್ಬೇಕಲ್ಲ ನಮ್ಗೆ.
ಏನಿಲ್ಲ,
ಅದಕ್ಕೆ ಆಮೇಲೆ ಇನ್ನೊಂದು,
ಯಾಕೆ ನೀವೆಲ್ಲ ಸಿನ್ಸಿಯರ್ ಆಗಿದ್ದೀರಿ,
ಅದ್ರ ಜೊತೆಗೆ ಇನ್ನೊಂದು ಸರ್, ಮದ್ಯ ದರ ಈಗ ಏಕಾಏಕಿ ರಾತ್ರಿ ರಾತ್ರಿ ದರ ಏರಿಕೆ ಇದೆ, ಪೆಟ್ರೋಲ್ ದರ ರಾತ್ರಿ ಏರಿಕೆ ಇದೆ. ಈ ಕೃಷಿ ಉತ್ಪನ್ನಗಳವಲ್ಲ, ಯಾಕೆ ದರ ಈಗ ರಾತ್ರಿ ರಾತ್ರಿ ಏರಿಕೆ ಮಾಡಲ್ಲ ನೀವು ಸರ್ಕಾರಗಳು? ಯಾಕೆ ಇದನ್ನ ಕ್ರಮ ತಗೋತಾ ಇಲ್ಲ? ನಮ್ಗೆ ಇದು ಇದು ಸಮಸ್ಯೆ ಆಯ್ತಾ ಇರೋದು.
ಇವೆಲ್ಲ ವರ್ಕೌಟ್ ಮಾಡೋಣ. Will workout all possibilities.
ಅದ್ರ ಮೇಲೆ ಕಬ್ಬು ಕಬ್ಬು ಖರೀದಿ ಕಬ್ಬು ಖರೀದಿ ಮಂಡಳಿ ಇದೆಯಲ್ಲ ಸರ್, ಅದರಲ್ಲಿ ನಮಗೆ ಲಾಸ್ಟ್ ಟೈಮು ಮಾತಾಡಿದ್ರು, ನಾವು ಮಿನಿಸ್ಟರ್ ಜೊತೆ ಮಾತಾಡೋದು. ಈಗ ಕಬ್ಬು ಖರೀದಿ ಮಂಡಳಿ ನೇಮಕ ಆಗಿರ್ತಕ್ಕಂಥದ್ದೇ ಕಾನೂನು
ನಿಮ್ಮ ರಿಕ್ವೆಸ್ಟ್ ಮೇಲೆ ನಾನೇ ಎರಡು ಮೂರು ಸಾರಿ ಅವನ್ನೆಲ್ಲ ಸೇರಿಸಿ ಸ್ಟೇಟ್ ಲೆವೆಲ್ಲಿ ಮೀಟಿಂಗ್ ಮಾಡಿ, ಸಿ ಎಮ್ಗೂ ಬ್ರೀಫ್ ಮಾಡಿ, ಏನೆಲ್ಲ ಮಾಡ್ಕೊಂಡು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಆಡಳಿತಕ್ಕೆ ಮೈಸೂರು ಏನು ದ್ರಾಕ್ಷಿ ಮತ್ತು ನಮ್ಮ ದಾಳಿಂಬೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಂಥ ಸರ್ಕಾರ, ಬಾಳೆ ಬೆಳೆಗಾರರಿಗೆ ಈ ಭಾಗದಲ್ಲಿ ರಕ್ಷಣೆ ಮಾಡಲಿಕ್ಕೆ ವಿಶೇಷ ಪ್ಯಾಕೇಜ್ ಕೊಡಬೇಕು ಅಂತೇಳಿ ಭಾಳಷ್ಟು ಅವಿರತವಾದಂಥ ಹೋರಾಟ ನಡೀತಾ ಇದೆ. ಜಿಲ್ಲಾಡಳಿತ ಅದು ಕೂಡ ಒಂದು ಕಳಿಸಿದೆ. ಬಟ್ ನಮಗೆ ಇರ್ತಕ್ಕಂಥ ರೈತರಿಗೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಒಂದು ಪರಿಹಾರ ಆ್ಯಪ್ ಅಂತಕ್ಕಂಥದ್ದಿದೆ. ಆ ಆ್ಯಪ್ ಮುಖಾಂತರ ಹೋದ್ರೆ ಮಾತ್ರ ರೈತನಿಗೆ ಪರಿಹಾರ ಸಿಗ್ತಕ್ಕಂಥದ್ದು. ಇಲ್ಲ ಅಂತ ಹೇಳಿದ್ರೆ ನೀವು ಆ್ಯಪ್ ಮುಖಾಂತರ ಮಾಡಲಿಕ್ಕಾಗಿಲ್ಲ, ಮಾಡಿಲ್ಲ ಅಂತ ಹೇಳಿದ್ರೆ ಜಿಲ್ಲೆಗೆ ಒಂದು ಒಂದು ಮಾಡಲಾಗಿ ಏನು ಬಾಳೆ ನಷ್ಟ ಆಗಿದೆ ಅದರಿಂದ ಈಗ ಕೃಷಿ ಇಲಾಖೆ ಮತ್ತು ತಾಂತ್ರಿಕ ತೋಟಗಾರಿಕೆ ಇಲಾಖೆಯವರು ಮತ್ತು ಜಿಲ್ಲಾಡಳಿತ ಕೂತು ಒಂದು ವಿಶೇಷ ಪ್ಯಾಕೇಜನ್ನು ಕನಿಷ್ಠ ಒಂದು ಲಕ್ಷ ರೂಪಾಯಿ ನಮ್ಮ ಶ್ರೀರಂಗಪಟ್ಟಣ ಅವರು ಬೆಳೀತಾರೆ ಬಾಳೆ ಕಬ್ಬು ಎಲ್ಲ, ಅವರು ಕೂಡ ಸಾಕಷ್ಟು ನಷ್ಟವಾಗೋದು ಅವ್ರಿಗೂ. ಈ ಎಲ್ಲ ಆಗಿರೋದ್ರಿಂದ ಏನಾಯ್ತದೆ ನಮಗೆ ಈಗ ರೈತ ನಾವು ಬರೀ ಕೇಳೋದೇ ಆಯ್ತದೆ, ಎಲ್ಲೂ ಕೂಡ ಬರ್ತಕ್ಕಂಥದ್ದಿಲ್ಲ. ಒಂದು ಕಡೆ ಬರೀ ಕೇಳ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ, ಬರ್ತಾ ಇಲ್ಲ.
ಎರಡು ನಾನೇ ಎರಡು ಮೀಟಿಂಗ್ ಮಾಡಿದ್ದೀನಿ ಸ್ಟೇಟ್ ಲೆವೆಲ್ ಸ್ಟೇಟ್ ಲೆವೆಲ್ ಸಜೆಷನ್ ಮಾಡಿದ್ದೀವಿ.
ಅದಕ್ಕೆ ನೀವೇ ಮಾಡಿದ್ರಿ, ಏನೂ ಲಾಭ ಆಗಲಿಲ್ಲ. ಮೈಸೂರಲ್ಲಿ ಮಾಡಿದ್ರು.
ಏನು ಕೊಡಬೇಕು, ಕೋರ್ಟ್ ಸೆಕ್ಷನ್ ಆ ಥರದ್ದು ಕೊಡಿ ಅಂತ ಟೇಕನ್ ಸಮ್ ಡಿಸಿಷನ್. ನೀವೇ ನೀವು ನಾಗೇಶು, ಶಾಂತು ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಹೇಳಿದಿರಿ. ಕ್ರಾಪ್ ಪರಿಹಾರಕ್ಕೆ ಸಂಬಂಧಪಟ್ಟಾಗೆ ನಾರ್ಮ್ಸ್ ಇದೆ ಅಲ್ವಾ ಗೌರ್ಮೆಂಟ್ ಆಫ್ ಇಂಡಿಯಾದ್ದು, ಅದನ್ನು ಹೆಚ್ಚು ಮಾಡಬೇಕು ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದೀವಿ. ಈಗ ಎಲ್ಲ ಫ್ಯಾಕ್ಟ್ ಇದೆ, ಅವರಲ್ಲಿ ಸಾಕಾಗೋದಿಲ್ಲ.
ಕ್ರಾಪ್ ಇನ್ಶೂರೆನ್ಸ್ನಲ್ಲಿ ಬಾಳೆ ತೆಂಗು ಸೇರಿಸ್ಬೇಕು ಅಂತಲೂ ಅವರು
N D R F S D F ಮಾನದಂಡ
ಅದೇ ಮಾ ನೀನು ನೀವೇ ಚೆನ್ನಾಗಿ ಓದಿದ್ದೀರಲ್ಲ, you know very well.
ಸರ್ ಓದಿದ್ವಿ. ನಮಗೆ ಈಗ ರೈತರಿಗೆ ಏನಾಗ್ತಾ ಇದೆ, ನಿಮ್ಮನ್ನ ಹೇಗೆ ಹಂಗೆಲ್ಲ ಹಂಗೆಲ್ಲ ನಿಮ್ಮನ್ನ ಯಾವ ರೀತಿ ಓಟ್ ಹಾಕಿ ನಮ್ಗೆ ಗೆಲ್ಲಿಸ್ತು, ನಮ್ಗೆ ಏನು ಕೆಲಸ ಮಾಡಿದ್ರಿ ಅಂತ ಕೇಳ್ತಾರಲ್ಲ, ನಮ್ಮ ಜೊತೆ ಹೋರಾಟಕ್ಕೆ ಬರೋರು ನಾವು ಹೋಗಿ ಹೋರಾಟ ಮಾಡಿದ್ವಲ್ಲ, ನಮ್ಗೆ ಯಾಕೆ ಪರಿಹಾರ ಬರಲಿಲ್ಲ, ಯಾಕೆ ಬರಲ್ಲ ಅಂತ ಕೇಳ್ತಾರೆ.
ಅದರಲ್ಲಿ ಅದರಲ್ಲಿ ಡಿಸ್ಪ್ಯೂಟೇ ಇಲ್ಲ. ನ್ಯಾಚುರಲಿ ನ್ಯಾಚುರಲಿ ಕೇಳಕ್ಕೆ ಕೇಳ್ತಾರೆ, ಖಂಡಿತ ಕೇಳ್ತಾರೆ.
ಆ ಸಮಸ್ಯೆಗೆ ನಾವು ಉತ್ತರ ಕೊಡಬೇಕಾದ ಪರಿಸ್ಥಿತಿ ನಿಮ್ಮನ್ನು ಪ್ರಶ್ನೆ ಮಾಡಬೇಕು. ಕೆಲವು ಸಂದರ್ಭದಲ್ಲಿ ಏನಾಯ್ತು, ನಾವು ಅದನ್ನೆಲ್ಲ ಪ್ರಶ್ನೆ ಮಾಡಿ ಕೇಳ್ತೀವಿ ಅಂತಂದ್ರೆ
ಡೆಮೊ ಡೆಮೋಕ್ರಸಿ ಬ್ಯೂಟಿ ಇರುತ್ತೆ, ಕ್ವಶನ್ ಮಾಡೋದಲ್ವಾ?
ಅಲ್ಲಲ್ಲ. ಈಗ ಪ್ರಜಾಪ್ರಭುತ್ವದಲ್ಲಿ ಸರ್, ನಮ್ಮ ನೀವು ಹೇಳ್ತಾ ಇದ್ದು ಎಲ್ಲ ಸಭೆ ಸಮಾರಂಭಗಳು ಪ್ರಜಾಪ್ರಭುತ್ವ ಮತ್ತು.
There is likelihood of getting prime insurance. ಇವೆಲ್ಲ ನಾವು ಪತ್ರ ಬರೆದಿದ್ದೀವಲ್ಲ, ಸ್ವಲ್ಪ ನಾರ್ಮ್ಸ್ನ ಸಡಿಲ ಮಾಡಿ ಮಾಡಿ ಅಂತ. ಮತ್ತು ಬಾಳೆ ಮತ್ತು ಇದನ್ನು ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳಿದ್ರಿ, ಅವು ಇನ್ಕ್ಲೂಡ್ ಆಗಿಲ್ಲ.
ತೆಂಗು ಸರ್, ತೆಂಗು
ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇದೆಲ್ಲ ಅದೆಲ್ಲ ಸೇರಿಲ್ಲ.
ಮತ್ತೆ ಕ್ರಾಪ್ ಇನ್ಶೂರೆನ್ಸ್ದು ಕೂಡ ಸರ್, ಇಂಡಿವಿಜುವಲ್ ಆಗಿ ಒಂದು.
ಕೆಲವು ಇಶ್ಯೂಸ್ನ ಸೇರಿಸ್ಬೇಕು ಅಂತ ಹೇಳಿ.